ಜ್ಞಾನಶ್ರೀ ನವೋದಯ ತರಬೇತಿ ಕೇಂದ್ರ ಉತ್ತರ ಕನ್ನಡ. ಸೊ ಎಲ್ರಿಗೂ ನಮಸ್ಕಾರ. ಸೊ ವಿದ್ಯಾರ್ಥಿಗಳೇ, ಇವತ್ತಿನ ದಿನದಲ್ಲಿ ನಾವು ಸಂಖ್ಯೆ ಮತ್ತು ಸಂಖ್ಯಾ ಪದ್ಧತಿ ಬಗ್ಗೆ, ಇದು ನಮ್ಮ ಗಣಿತ ಅಧ್ಯಾಯದ ಮೊದಲನೇ ಪಾಠ ಆಗಿದೆ. ಸೊ ನಾನು ಇಂಗ್ಲೀಷ್ ಮತ್ತು ಕನ್ನಡ ಬೋತ್ ಲ್ಯಾಂಗ್ವೇಜಲ್ಲಿ ಟೀಚ್ ಮಾಡ್ತೇನೆ. ಸೊ ಇಂಗ್ಲೀಷ್ ಮೀಡಿಯಂ ಅವರು ಇಂಗ್ಲೀಷ್ ಲ್ಯಾಂಗ್ವೇಜ್ನ ಫಾಲೋ ಮಾಡಿ, ಕನ್ನಡ ಮೀಡಿಯಂ ಅವರು ಕನ್ನಡ ಲ್ಯಾಂಗ್ವೇಜ್ನ ಫಾಲೋ ಮಾಡಿ. ಸೊ ಕನ್ನಡ ಮೀಡಿಯಂ ಕೂಡ ಇಂಗ್ಲೀಷಲ್ಲಿ ನೀವು ಚೆನ್ನಾಗಿ ಕಲಿತ್ರೆ ಮುಂದೆ ಆರನೇ ತರಗತಿಗೆ ಹೋದಾಗ ನಿಮ್ಗೆ ತುಂಬ ಉಪಕಾರಿ ಆಗುತ್ತೆ. ಇಂಗ್ಲೀಷಲ್ಲಿ ಕೂಡ ನೀವು ಸಿಕ್ಸ್ ಸಿ ಬಿ ಎಸ್ ಸಿನ ಕಲಿಬೇಕಾಗಿರೋದ್ರಿಂದ ನವೋದಯ ಸೆಲೆಕ್ಷನ್ ಆದರೆ ಆರನೇ ತರಗತಿಯಿಂದ ಇಂಗ್ಲೀಷ್ ಇರೋದ್ರಿಂದ ಕನ್ನಡದವ್ರಿಗೆ ಕೂಡ ಉಪಯುಕ್ತವಾಗಿದೆ. ಸೊ ಬೆಟರ್ ನೀವು ಕನ್ನಡ ಮತ್ತು ಇಂಗ್ಲೀಷಲ್ಲಿ ಎರಡೂ ಬರ್ಕೊಂಡು ಫಾಲೋ ಮಾಡಿದರೆ ಆದಷ್ಟು ಬೇಗ ಇಂಗ್ಲೀಷು ಕಲ್ತಂಗೆ ಆಗುತ್ತೆ, ಜೊತೆಗೆ ಪ್ರಾಕ್ಟೀಸ್ ಕೂಡ ನಿಮಗೆ ಒಳ್ಳೆ ರೀತಿಯಿಂದ ಆಗುತ್ತೆ. ಆಯಿತಾ ವಿದ್ಯಾರ್ಥಿಗಳೇ? ಸೊ ಇವತ್ತಿನ ನಾವು ಸಂಖ್ಯೆ ಮತ್ತು ಸಂಖ್ಯಾ ಪದ್ಧತಿಯ ಬಗ್ಗೆ ಒಂದು ಪಾಠವನ್ನು ನೋಡೋಣ. ನಂಬರ್ ಆ್ಯಂಡ್ ನ್ಯೂಮರಿಕ್ ಸಿಸ್ಟಮ್ ಅಂತ ನಾವು ಹೇಳ್ತೇವೆ. ಸೊ ಸಂಖ್ಯೆಗಳಂದ್ರೆ ಏನು, ಅಂಕೆಗಳಂದ್ರೆ ಏನು, ಸೊ ಅದನ್ನು ಬರೆಯೋ ಕ್ರಮ ಯಾವುದು, ಓದೋ ಕ್ರಮ ಯಾವುದು, ಆಯ್ತಾ? ನೀವು ಒಂದನೇ ತರಗತಿ ಕಲಿತಿರೋ ಸಂಖ್ಯೆಗಳನ್ನ, ಹಾಗೆ ಎರಡು ಮೂರು ನಾಲ್ಕನೇ ತರಗತಿವರೆಗೆ ಒಂದು ಅಂಕಿಯ ಸಂಖ್ಯೆ, ಎರಡು ಅಂಕಿಯ ಸಂಖ್ಯೆ, ಮೂರು ಅಂಕಿಯ ಸಂಖ್ಯೆ, ಸೊ ಇವೆಲ್ಲ ಕಲ್ತಿದ್ದೀರ, ಆಯ್ತಾ? One digit number, two digit number ಅಂತ. ಹಾಗೆ ಇವತ್ತಿನ ಒಂದು ಪಾಠದಲ್ಲಿ ನಂಬರ್ ಆ್ಯಂಡ್ ನ್ಯೂಮರಿಕ್ ಸಿಸ್ಟಮ್ ಬಗ್ಗೆ ಒಂದು ವಿಸ್ತಾರವಾದ ಮಾಹಿತಿಯನ್ನು ನೋಡೋಣ. ಎಕ್ಸಾಮ್ ಇದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ, ಸರಿಯಾಗಿ ಕೇಳಿ, ಹಾಗೆ ಸರಿಯಾಗಿ ಕೇಳಿ ಚೆನ್ನಾಗಿ ಅಭ್ಯಾಸ ಮಾಡಿ. ಸೊ ನಾನು ಹೋಮ್ವರ್ಕ್ ಕೂಡ ಕೊಡ್ತೇನೆ, ಸೊ ಹೋಮ್ವರ್ಕ್ನ ಸರಿಯಾಗಿ ಮಾಡಿ, ಆಯ್ತಾ? ನೋಡ ಬನ್ನಿ. ಸೊ ನಾವು ಸಂಖ್ಯೆಗಳಂದ್ರೆ ಏನು ಹಾಗಿದ್ರೆ ಸಂಖ್ಯೆಗಳು ನೋಡಿ, ಆಯ್ತಾ? So numbers are the symbols we use to represent values in arithmetic. ಅಂದ್ರೆ ಅರ್ಥಮೆಟಿಕ್ ಅಂದ್ರೆ ಅರ್ಥಮೆಟಿಕ್ ಅನ್ನೋದು ಒಂದು ಗಣಿತ ಒಂದು ಭಾಗ. ಸೊ ನಿಮ್ಗೆ ಗೊತ್ತಿರ್ಬೋದು, ಅರ್ಥಮೆಟಿಕ್ ಮ್ಯಾಥಮೆಟಿಕ್ಸ್ ಅಲ್ಲಿ there is arithmetic, algebra and geometry. ಅಂಕಗಣಿತ, ಬೀಜಗಣಿತ ಹಾಗೆ ರೇಖಾಗಣಿತ ಅನ್ನೋದು ಮೂರು ವಿಧಗಳು ಬರ್ತವೆ. ಸೊ ಗಣಿತ ಪಾಠದಲ್ಲಿ ಇದು ಅರ್ಥಮೆಟಿಕ್ ಒಂದು ಭಾಗ. ಅಂದ್ರೆ ಅಂಕಗಣಿತದಲ್ಲಿ ಸೊ ನಾವೇನಂತೇವೆ, ಮೌಲ್ಯಗಳನ್ನ ಪ್ರತಿನಿಧಿಸಲು ನಾವು ಬಳಸುವ ಸಂಕೇತಗಳೇ ಸಂಖ್ಯೆಗಳಾಗಿವೆ. ಸೊ ಸಂಖ್ಯೆಗಳು ಅಂದ್ರೇನು? ಇದು ಸಂಕೇತಗಳಾಗಿವೆ. ಸೊ ನಾವು ಪ್ರತಿಯೊಂದಕ್ಕೂ ಒಂದೊಂದು ಸಂಖ್ಯೆ ಹೆಸರನ್ನ ಕೊಟ್ಟಿದ್ದೇವೆ. ಸಂಕೇತಗಳಿಗೆ ನಾವು ಹೆಸರನ್ನ ಕೊಟ್ಟು ಏನ್ ಮಾಡ್ತೇವೆ, ಸೊ ಯೂಶುವಲಿ ರಿಪ್ರೆಸೆಂಟ್ ಮಾಡ್ತೇವೆ, ಆಯ್ತಾ? ಸೊ ನೋಡಿ, numbers are the symbols. So numbers ಏನು? ಆಕ್ಚುಲಿ ನಂಬರ್ಸ್ ಅಂದ್ರೆ ಸಿಂಬಲ್ಸ್ ಆಗಿದೆ, ಅಂದ್ರೆ ಅದು ಚಿಹ್ನೆಗಳಾಗಿವೆ. We use to represent values in arithmetic. So ಇದ್ರ ಜೊತೆಗೆ ನೀವೇನ್ ಮಾಡಿ ನೋಟ್ಸ್ನ ಬರ್ಕೊಳ್ಳಿ, ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಜೊತೆ ಜೊತೆಗೆ ನೀವು ನೋಟ್ ಮಾಡ್ಕೊಂಡ್ರೆ ನಿಮ್ಗೆ ಕಲೀಲಿಕ್ಕೆ ತುಂಬಾ ಸಹಕಾರಿಯಾಗಿದೆ, ಆಯ್ತಾ? ಸೊ ಸಂಖ್ಯೆಗಳು ಏನು? ಅಂಕಗಣಿತದಲ್ಲಿ ಮೌಲ್ಯಗಳನ್ನ ಪ್ರತಿನಿಧಿಸಲು ನಾವು ಬಳಸುವ ಸಂಕೇತಗಳಿಗೆ ಸಂಖ್ಯೆಗಳು ಅಂತ ಹೇಳ್ತೇವೆ. ಅಂದ್ರೆ ನೋಡಿ, ಇಲ್ಲಿದೆ ಝೀರೋ. ಝೀರೋ ಅನ್ನೋದೇನು? ಇದನ್ನ ನಾವು ಏನ್ ಮಾಡ್ತೇವೆ? ಇದು ಒಂದು ಚಿಹ್ನೆ ಅಥವಾ ಸಂಕೇತ ಅಂತ ಹೇಳ್ಬೋದು. ಕೆಲವೊಂದ್ಸಲ ನಾವು ಇದನ್ನ ಓ ಅಂತಾನೂ ಹೇಳ್ತೇವೆ, ಹೌದಾ? ಸೊ ಅದನ್ನ ನಾವು ಯಾವ ತರ ಯೂಸ್ ಮಾಡ್ತೇವೆ ಆ ಸಂಕೇತವನ್ನ, ಅದಕ್ಕೆ ಆ ಮೀನಿಂಗ್ ಬರುತ್ತೆ. ಕೆಲವರು ಇದು ಸರ್ಕಲ್ ಅಂತ ಹೇಳ್ಬೋದು, ಹೌದಾ? ಸರ್ಕಲ್ ಅಂತ ಕೂಡ ಹೇಳ್ತಾರೆ. ಸೊ ಈ ತರ ನಾವು ಸಂಕೇತಗಳನ್ನ ಸೂಚಿಸಿದ್ದೇವೆ. ಕೆಲವು ಸಂಕೇತಗಳನ್ನ ರಚನೆ ಮಾಡಿಕೊಂಡು ಇದಕ್ಕೆ ಚಿಹ್ನೆಗಳನ್ನ ಮುಖಾಂತರ ಅದನ್ನು ಕೊಟ್ಟು ಇದು ಸಂಖ್ಯೆಗಳು ಅಂತ ನಾವು ಮಾಡಿದ್ದೇವೆ. ಸೊ ಹೀಗೆ ನಮ್ಗೆ ಗೊತ್ತಿದೆ, ಟೋಟಲ್ ಆಗಿ ಸೊನ್ನೆಯಿಂದ ಒಂಬತ್ತರೊಳಗೆ ಸಂಖ್ಯೆಗಳಿವೆ. So usually numbers are symbols we use to represent values in arithmetic. ಅಂಕಗಣಿತದಲ್ಲಿ ಬಳಸುವ ಸಂಕೇತಗಳನ್ನ ಸಂಖ್ಯೆಗಳು ಅಂತ ನಾವು ಹೇಳ್ತೇವೆ. ಸೊ ನೋಡಿ, ಒಂದು ಸೊನ್ನೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು. ಸೊ ಈ ಹತ್ತು ಅಂಕೆಗಳನ್ನ ನಾವು ಯೂಸ್ ಮಾಡ್ತೇವೆ, ಹೌದಾ? ಸೊನ್ನೆಯಿಂದ ಒಂಬತ್ತರವರೆಗೆ ಹತ್ತು ಅಂಕೆಗಳನ್ನು ನಾವು ಉಪಯೋಗಿಸ್ತೇವೆ. ಸೊ ಎಲ್ಲಾ ಸಂಖ್ಯೆಗಳು ಕೇವಲ ಈ ಹತ್ತು ಅಂಕೆಗಳಿಂದ ಆಗಿದೆ, ಆಯ್ತಾ? ಇದು ಒಂದು ಮಾಹಿತಿ ಸಂಖ್ಯೆಗಳ ಬಗ್ಗೆ. ಸೊ ಅಂಕಗಣಿತದಲ್ಲಿ ಮೌಲ್ಯಗಳನ್ನ ಪ್ರತಿನಿಧಿಸಲಿಕ್ಕೆ ಬಳಸುವ ಸಂಕೇತಗಳನ್ನ ಸಂಖ್ಯೆ ಅಂತೇವೆ. So numbers are the symbols represent values in arithmetic. Okay, so ಇದು ಸಂಖ್ಯೆಗಳ ಬಗ್ಗೆ ಆಗಿದೆ. There are ten digits. The group of digits called as a numbers and the number is formed by considering this digit as a group. So which is called a numeral. Okay, so numeral ಮತ್ತೆ ನಂಬರಿಗೂ ಡಿಫ್ರೆನ್ಸ್ ಏನು ಅಂದ್ರೆ ನೋಡಿ ಇಲ್ಲಿ there are ten digit numbers. Okay, so ಅಲ್ಲಿ ಟೋಟಲ್ ಆಗಿ ನಮ್ಮಲ್ಲಿ ಹತ್ತು ಡಿಜಿಟ್ ನಂಬರ್ಗಳು ಅವೈಲೇಬಲ್ ಇದೆ. So the group of digits called numbers. So ನಾವು ಗ್ರೂಪ್ ಆಫ್ ಡಿಜಿಟ್ಸ್ ನಂಬರ್ ಅಂತ ಹೇಳ್ತೇವೆ. ಸೊ ಹಾಗೆ a number is found by considering these digit as a group which is called a numeral. ಅಂದ್ರೆ ನ್ಯೂಮೆರಿಕ್ ವ್ಯಾಲ್ಯೂಯಿಂದ ನಂಬರ್ ಕ್ರಿಯೇಷನ್ ಆಗುತ್ತೆ. So nume numeric is a group of number. Okay, so there is a digits are there, numbers are involving the digits. So ನಾವೇನಂತೇವೆ, there are ten digits. So there are totally ten digits are there. The group of digits called as a numbers. So if I write single number, for example, it is one, it is a digit, not a number. Okay, one, two, three, this is digits. If I write twelve and this is a number, so number is formed by digits. So the group of digits is called as a number. Okay, so which is called as numeral also. So for number we used to call as numeral. ನೋಡಿ ಇಲ್ಲಿ ಇವಾಗ, ಸೊ ಹಿಂದೂ ಅರೇಬಿಕ್ ಪದ್ಧತಿಯಲ್ಲಿ ಒಟ್ಟು ಹತ್ತು ಅಂಕೆಗಳಿವೆ. ಸೊನ್ನೆಯಿಂದ ಒಂಬತ್ತು ಒಟ್ಟು ಹತ್ತು ಅಂಕೆಗಳನ್ನು ಉಪಯೋಗಿಸ್ತೇವೆ. ಸೊ ಅಂಕಿಗಳಿಂದ ಸಂಖ್ಯೆಗಳ ರಚನೆ ಆಗುತ್ತೆ. ಸೊ ನಾವೀಗ ಒಂದು ಅಂತ ಬರೆದ್ರೆ ಇದು ಕೇವಲ ಇದು ಒಂದು ಅಂಕಿ, ಆಯ್ತಾ? One is a number, it is not a numeral. One is a digit. Okay, so this is digits. Numbers are created by the digits. Okay, Hindu Arabic ಪದ್ಧತಿಯಲ್ಲಿ ಒಟ್ಟು ಹತ್ತು ಅಂಕಿಗಳಿವೆ, ಅಂಕಿಗಳಿಂದ ಸಂಖ್ಯೆಗಳಾಗಿವೆ. ಸೊ ಅಂಕಿ ಅಂದರೆ ಈಗ ನೋಡಿ, ನಾವು ಇದನ್ನು ಬರಿತೇವೆ, ಇದನ್ನು ಒಂದು ಅಂತ ಓದ್ತೇವೆ, ಹಾಗೆ ಇದನ್ನು ಎರಡು ಅಂತ ಓದ್ತೇವೆ. ಬಟ್ ನಾವು ಒಟ್ಟಿಗೆ ಕೂಡಿ ಬರೆದ್ರೆ ಹನ್ನೆರಡು, ಇದು ಹನ್ನೆರಡು ಆಗುತ್ತೆ. ಸೊ ಇದಕ್ಕೆ ನಾವು ಸಂಖ್ಯೆ ಅಂತ ಹೇಳ್ತೇವೆ. ಇದೇನಿದು ಸಂಖ್ಯೆ ಆಗಿದೆ, ಇದೇ ಸಂಖ್ಯೆ. ಆದರೆ ಇದನ್ನು ಸಿಂಗಲ್ ಆಗಿ ಬರೆದಾಗ ನಾವು ಅಂಕಿ ಅಂತ ಹೇಳ್ತೇವೆ. ಸೊ ಯೂಶುವಲಿ ಸಂಖ್ಯೆಗಳು ಅಂಕಿಗಳಿಂದ ರಚನೆ ಆಗಿದೆ. ಸೊ ಹಾಗೆ ಅಂಕಿಗಳಲ್ಲಿ ಒಂದು ಅಂಕಿಯ ಸಂಖ್ಯೆ, ಎರಡು ಅಂಕಿಯ ಸಂಖ್ಯೆ, ಮೂರು ಅಂಕಿಯ ಸಂಖ್ಯೆ ಅಂತ ನಾವು ಅದನ್ನು ಕ್ಯಾಟಗರಿ ಮಾಡ್ತೇವೆ. ಒಂದರಿಂದ ಒಂಬತ್ತು ಒಂದು ಅಂಕಿಯ ಸಂಖ್ಯೆ ಆಗಿದೆ. ಸೊ ಹಾಗೆ ಹತ್ತರಿಂದ ತೊಂಬತ್ತೊಂಬತ್ತು ಎರಡು ಅಂಕಿಯ ಸಂಖ್ಯೆಗಳು, ತೊಂಬತ್ತೊಂಬತ್ತು ನಂತರ ನೂರು ಬರುತ್ತೆ, ನೂರಿಂದ ಒಂಬೈನೂರ ತೊಂಬತ್ತೊಂಬತ್ತು ಮೂರು ಅಂಕಿಯ ಸಂಖ್ಯೆಗಳು. ಸೊ ಯೂಶುವಲಿ ಏನಾಗುತ್ತೆ, ಅಂಕಿಗಳ ಗುಂಪನ್ನೇ ನಾವು ಸಂಖ್ಯೆ ಅಂತ ಹೇಳ್ತೇವೆ. So group of digits called as a numeral. Okay, ನೋಡಿ, there are ten digits, the group of digits called as a numbers and the number is formed by considering these digit as a group, which is called as a numeral. So usually digits make a number. So single digit number, two digit number ಅಂತ ನಾವು ಹೇಳ್ತೇವೆ. So number created by the digits, that is only the numerical numeral ಅಂತ ನಾವು ಹೇಳ್ತೇವೆ ಅದನ್ನು. ಓಕೆ.
ಸೊ ಹಾಗೆ ನಮ್ಮ ಅಂಕಗಣಿತದಲ್ಲಿ ಸೊನ್ನೆಯಿಂದ ಒಂಬತ್ತರವರೆಗೆ ಟೋಟಲ್ ಟೆನ್ ಅಂಕಿಗಳಿವೆ. ಹತ್ತು ಅಂಕಿಗಳನ್ನು ನಾವು ಉಪಯೋಗಿಸ್ತೇವೆ. ಸೊ ಹಾಗೆ ಅಂಕಿಗಳಿಂದಲೇ ನಾವು ಸಂಖ್ಯೆಗಳನ್ನು ರಚನೆ ಮಾಡ್ತೇವೆ. ಈ ಸಂಖ್ಯಾ ಪದ್ಧತಿಯಲ್ಲಿ ಎರಡು ಇದೆ. ಓಕೆ, ನ್ಯೂಮೆರಿಕಲ್ ಸಿಸ್ಟಮಲ್ಲಿ ನ್ಯೂಮೆರಿಕ್ ಸಿಸ್ಟಮಲ್ಲಿ ಟೂ ಟೈಪ್ಸ್ ಇದೆ. ಸೊ ನ್ಯೂಮೆರಿಕ್ ಸಿಸ್ಟಮ್ ಅಂದರೆ ಸಂಖ್ಯೆಗಳನ್ನು ನಾವು ಯಾವ ಥರ ಬರೀತೇವೆ, ಸೊ ಯಾವ ಥರ ಕಾಮ ಹಾಕಿ ಬರೀತೇವೆ. ಸೊ ಹಾಗೆ ಇಂಡಿಯನ್ ಸಿಸ್ಟಮ್ ಹಾಗೂ ಇಂಟರ್ನ್ಯಾಷನಲ್ ಸಿಸ್ಟಮ್, ಆಯಿತಾ. ಸಂಖ್ಯೆಗಳಲ್ಲಿ ಸಂಖ್ಯೆಗಳನ್ನು ಬರೆಯೋದ್ರಲ್ಲಿ ಎರಡು ವಿಧ ಇದೆ. ಒಂದು ನೀವು ನೋಡ್ಬೋದು, ಒಂದು ಹಿಂದೂ ಅರೇಬಿಕ್ ಪದ್ಧತಿ ಅಂತ ಹೇಳ್ತೇವೆ, ಒಂದು ಅಂತಾರಾಷ್ಟ್ರೀಯ ಪದ್ಧತಿ. ಸೊ ಇಂಡಿಯನ್ ಸಿಸ್ಟಮ್ ಅಥವಾ ಹಿಂದೂ ಅರೇಬಿಕ್ ಅಂತೇವೆ, ಹಾಗೆ international system. Hindu Arabic Indian system ಅಂದರೆ ನಮ್ಮ ಅರೇಬಿಯನ್ ಕಂಟ್ರೀಸಲ್ಲಿ ಅಥವಾ ನಾವು ಇಂಡಿಯಾದಲ್ಲಿ ಇಂಡಿಯನ್ ಸಿಸ್ಟಮ್ ನಂಬರ್ನ ಯೂಸ್ ಮಾಡ್ತೇವೆ. ಸೊ ಔಟ್ ಆಫ್ ಇಂಡಿಯಾ ಅಂದರೆ ಇಂಟರ್ನ್ಯಾಷನಲ್ ಏನು ಮಾಡ್ತಾರೆ, ಇಂಟರ್ನ್ಯಾಷನಲ್ ನಂಬರ್ ಸಿಸ್ಟಮ್ನ ಯೂಸ್ ಮಾಡ್ತಾರೆ. ಸೊ ಹಾಗೆ ಸಂಖ್ಯೆಗಳನ್ನ ಓದುವ ರೀತಿ ಸ್ವಲ್ಪ ಬೇರೆ ಆಗಿರುತ್ತೆ. ಅಂದರೆ ಇಂಡಿಯನ್ ಸಿಸ್ಟಮಲ್ಲಿ ನಿಮಗೆ ಬಿಡಿ ಹತ್ತು ನೂರು ಸಾವಿರ ಅಂತ ಬರುತ್ತೆ, ಬಟ್ ಇಂಟರ್ನ್ಯಾಷನಲ್ ಸಿಸ್ಟಮಲ್ಲಿ ಆ ಥರ ಬರಲ್ಲ. ಮಿಲಿಯನ್ ಬಿಲಿಯನ್ ಅಂತ ನಾವು ಸಂಖ್ಯೆಗಳನ್ನ ಓದ್ತೇವೆ. ಸೊ ಈ ಸಂಖ್ಯೆಯನ್ನು ಓದುವ ಪದ್ಧತಿಯನ್ನೇ ನಾವು ಏನಂತೇವೆ, ನ್ಯೂಮೆರಿಕಲ್ ಸಿಸ್ಟಮ್ ಅಂತ ಹೇಳ್ತೇವೆ. ಸೊ ನೋಡಿ ಇಲ್ಲಿ, the numerical system is a set of characters and the mathematical rules that use to represent a number. So how to represent a number? When we are representing a number, there's a different ways. So we are representing in Indian number system as well as in the international number system. So ಸಂಖ್ಯೆಯ ವಿಧಗಳಲ್ಲಿ ಎರಡು ವಿಧ ಇದೆ. ಸಂಖ್ಯೆಯನ್ನು ನಾವು ಓದೋದ್ರಲ್ಲಿ ಎರಡು ವಿಧ ಇದೆ. ಸಂಖ್ಯಾ ಪದ್ಧತಿಯಲ್ಲಿ ಎರಡು ವಿಧಗಳಿವೆ. ಸಂಖ್ಯಾ ಪದ್ಧತಿಯಲ್ಲಿ ಎರಡು ವಿಧ ಇದೆ. ಒಂದು ಹಿಂದೂ ಅರೇಬಿಕ್ ಪದ್ಧತಿ ಅಥವಾ ಭಾರತೀಯ ಪದ್ಧತಿ ಅಂತೇವೆ, ಹಾಗೆ ಇನ್ನೊಂದು ಅಂತಾರಾಷ್ಟ್ರೀಯ ಪದ್ಧತಿ. ಸೊ ಆಯ್ತಾ. So two types of numerical system. ಈಗ ನಾವು ನ್ಯೂಮರೇಷನ್ ಸಿಸ್ಟಮ್ ಅಂತಲೂ ಹೇಳ್ತೇವೆ ಅಥವಾ ನಂಬರ್ ಸಿಸ್ಟಮ್ ಅಂತಲೂ ಕೂಡ ಹೇಳ್ತೇವೆ. ಎರಡು ವಿಧ, ಒಂದು ಹಿಂದೂ ಅರೇಬಿಕ್ ಪದ್ಧತಿ, ಹಾಗೆ ಒಂದು ಅಂತಾರಾಷ್ಟ್ರೀಯ ಪದ್ಧತಿ. ಅಂತಾರಾಷ್ಟ್ರೀಯ ಪದ್ಧತಿ. There are two types of There are two types of numeration system. One is the Indian system or Hindu Arabic system. One more is the international system. You can say, okay. ಇದನ್ನು ಸರಿಯಾಗಿ ನೋಟ್ ಮಾಡ್ಕೊಳ್ಳಿ, ಎರಡು ಕೂಡ ಬೇಕಾಗುತ್ತೆ. ಸೊ ತುಂಬ ಇಂಪಾರ್ಟೆಂಟ್ ಆಗಿದೆ. ಈ ನೋಟ್ಸ್ನ ನೀವು ಆಮೇಲೆ ಬರ್ಕೋಬೋದು ಅಥವಾ ವಿಡಿಯೋನ ಪಾಸ್ ಮಾಡಿ ನೀವು ನೋಟ್ಸ್ನ ಡಿಕ್ಟೇಟ್ ಮಾಡ್ಕೊಳ್ಳಿ, ಆಯಿತಾ. There are two types of numeration system is there. One is the Indian system or Hindu Arabic system. One is a international system. ಸಂಖ್ಯೆಯನ್ನು ಓದುವಾಗ ನಾವು ಎರಡು ಥರ ಪದ್ಧತಿಯಲ್ಲಿ ಓದ್ತೇವೆ. ಸಂಖ್ಯಾ ಪದ್ಧತಿಯಲ್ಲಿ ಎರಡು ಥರ ವಿಧಗಳಿದೆ. ಒಂದು ಭಾರತೀಯ ಪದ್ಧತಿ ಅಥವಾ ಹಿಂದೂ ಅರೇಬಿಕ್ ಪದ್ಧತಿ, ಇನ್ನೊಂದು ಅಂತಾರಾಷ್ಟ್ರೀಯ ಪದ್ಧತಿ. ಹಾಗಾದರೆ ಭಾರತೀಯ ಪದ್ಧತಿ ಅಂದ್ರೇನು, ಹಿಂದೂ ಅರೇಬಿಕ್ ಪದ್ಧತಿಯಲ್ಲಿ ನಾವು ಯಾವ ಥರ ಸಂಖ್ಯೆಯನ್ನು ಓದ್ತೇವೆ, ಸೊ ಅದನ್ನು ನೋಡೋಣ ಬನ್ನಿ. How to read a number in Indian system, okay, and Indian system or Hindu Arabic system. Okay, ಈ ಚಾರ್ಟ್ ನೋಡಿ ಇಲ್ಲಿ. This is about the Indian system chart. Okay, ಇದನ್ನು ನಾವು ಭಾರತೀಯ ಪದ್ಧತಿ ಅಂತ ಹೇಳ್ತೇವೆ ಅಥವಾ ಹಿಂದೂ ಅರೇಬಿಕ್ ಪದ್ಧತಿ ಅಂತ ಹೇಳ್ತೇವೆ, ಆಯ್ತಾ. ನಾನು ಸಂಖ್ಯೆಗಳನ್ನು ಹಾಕಿದ್ದೇನೆ ನೋಡಿ ಇಲ್ಲಿ. Okay, Indian system or Hindu Arabic system ಅಂತ ನಾವು ಹೇಳ್ತೇವೆ. ಸಂಖ್ಯೆಗಳನ್ನು ಮೂರು ಥರ ಗುಂಪು ಮಾಡ್ತೇವೆ ನೋಡಿ ಇಲ್ಲಿ. ಘಟಕಗಳ ಗುಂಪು ಅಂತ ಇದೆ. ಸೊ ಒನ್ಸ್ ಗ್ರೂಪ್, ಒನ್ಸ್ ಗ್ರೂಪಲ್ಲಿ one place, tens place and hundred place ಅಂತ ಇರುತ್ತೆ. ಸೊ ಈ ಸಂಖ್ಯೆನ ಓದುವಾಗ ಇದು ಬಿಡಿ ಸ್ಥಾನದಲ್ಲಿದೆ, ಹೌದಾ? ಈ ಸಂಖ್ಯೆ ಬಿಡಿ ಸ್ಥಾನದಲ್ಲಿದೆ, ಈ ಸಂಖ್ಯೆ ಹತ್ತರ ಸ್ಥಾನದಲ್ಲಿದೆ, ಈ ಸಂಖ್ಯೆ ನೂರರ ಸ್ಥಾನದಲ್ಲಿದೆ. ಸೊ ಒನ್ಸ್ ಪ್ಲೇಸ್ ಅಂದರೆ ಬಿಡಿ ಸ್ಥಾನ ಅಂತ ಹೇಳ್ತೇವೆ. ಸೊ ಈ ಮೂರು ಸಂಖ್ಯೆನ ಸೇರಿಸಿ ನಾವು ಒಂದು ಗುಂಪನ್ನು ಮಾಡ್ತೇವೆ.
ಹಿಂದೂ ಅರೇಬಿಕ್ ಪದ್ಧತಿಯಲ್ಲಿ ಮೊದಲು ನಾವೇನು ಮಾಡಬೇಕು, ನಮ್ಮ ಬಲಗಡೆಯಿಂದ ಮೂರು ಸಂಖ್ಯೆಗೆ ಒಂದು ಗುಂಪನ್ನು ಮಾಡ್ತೇವೆ. ಸೊ ಆ ಗುಂಪಿಗೆ ನಾವು ಒನ್ಸ್ ಗ್ರೂಪ್ ಅಂತ ಹೇಳ್ತೇವೆ. ಇಂಡಿಯಾ ಕನ್ನಡದಲ್ಲಿ ಘಟಕಗಳ ಗುಂಪು ಅಂತ. ಸೊ ಘಟಕಗಳ ಗುಂಪಲ್ಲಿ ಒಂದು ಬಿಡಿ ಸ್ಥಾನ ಇರುತ್ತೆ, ಹಾಗೆ ಹತ್ತರ ಸ್ಥಾನ ಇರುತ್ತೆ, ಹಾಗೆ ನೂರು ಸ್ಥಾನ ಇರುತ್ತೆ. ಇಂಗ್ಲೀಷಲ್ಲಿ ನಾವು ಒನ್, ಟೆನ್ಸ್ ಆ್ಯಂಡ್ ಹಂಡ್ರೆಡ್ಸ್ ಅಂತ ಹೇಳ್ತೇವೆ. ಸೊ ಈ ಗ್ರೂಪಿಗೆ ನಾವು ಈ ಮೂರನ್ನು ಒಂದು ಗ್ರೂಪ್ ಮಾಡ್ತೇವೆ. ಮೂರು ಗ್ರೂಪ್ ಆದ ನಂತರ ಸೊ ನೆಕ್ಸ್ಟ್ ಬರೋದು ಥೌಸಂಡ್ಸ್ ಗ್ರೂಪ್ ಬರುತ್ತೆ, ಅಂದರೆ ಸಾವಿರಗಳ ಗುಂಪು ಬರುತ್ತೆ. ಸಾವಿರಗಳ ಗುಂಪಲ್ಲಿ ಒಂದು ಸಾವಿರ ಇರುತ್ತೆ, ಹಾಗೆ ಹತ್ತು ಸಾವಿರ ಅಂತ ಇರುತ್ತೆ. ಸೊ ನೋಡಿ, one thousand as well as ten thousand. So ನಾವು ಸಾವಿರಗಳ ಗುಂಪನ್ನು ಸಪ್ರೇಟ್ ಆಗಿ, ಆಯಿತಾ, ಮೊದಲು ಸಂಖ್ಯೆಗಳನ್ನು ಮೂರು ಸಂಖ್ಯೆ ಮೂರು ಅಂಕಿಗಳಿಗೆ ಒಂದು ಕಾಮ ಹಾಕಿ ಗುಂಪನ್ನು ಮಾಡ್ತೇವೆ, ಸಪ್ರೇಟ್ ಆಗಿ ಮಾಡ್ತೇವೆ. ಸೊ ಆ ನಂತರ ಎರಡು ಸಂಖ್ಯೆಯ ಗುಂಪನ್ನು ಮಾಡ್ತೇವೆ. ಸೊ ಆ ಗುಂಪಿಗೆ ನಾವು ಸಾವಿರಗಳ ಗುಂಪು ಅಂತೇವೆ, ಥೌಸಂಡ್ಸ್ ಗ್ರೂಪ್ ಅಂತ ಇಂಗ್ಲೀಷಲ್ಲಿ ಕರಿತೇವೆ ನಾವು. ಸೊ ಅದಾದ ನಂತರ ಸೊ ನೆಕ್ಸ್ಟ್ ಎರಡು ಸಂಖ್ಯೆನ ಮತ್ತೊಂದು ಗುಂಪು ಮಾಡ್ತೇವೆ, ಅದನ್ನು ಲ್ಯಾಕ್ ಗ್ರೂಪ್ ಅಂತೇವೆ. ಸೊ ಅಂದರೆ ಲಕ್ಷಗಳ ಗುಂಪು ಅಂತೇವೆ. ಸೊ ಲಕ್ಷಗಳ ಗುಂಪಲ್ಲಿ ಒನ್ ಲ್ಯಾಕ್ ಇರುತ್ತೆ, ಸೊ ಹಾಗೆ ಟೆನ್ ಲ್ಯಾಕ್ ಅಂತ ಇರುತ್ತೆ. ಸೊ ಒಂದು ಲಕ್ಷ, ಹತ್ತು ಲಕ್ಷ. ಆ ನಂತರ ಕ್ರೋ ಗುಂಪು ಮಾಡ್ತೇವೆ, ಕೋಟಿಯ ಗುಂಪು ಅಂತ ಅಂತೇವೆ. ಓಕೆ, ಕ್ರೋ ಗ್ರೂಪ್, ಕೋಟಿಗಳ ಗುಂಪು. ಇದರಲ್ಲಿ ಒಂದು ಕೋಟಿ, one crore as well as ten crore, ಹತ್ತು ಕೋಟಿ ಅಂತ ಇರುತ್ತೆ. ಓಕೆ, ಇದು ಹಿಂದೂ ಅರೇಬಿಕ್ ಪದ್ಧತಿಯಲ್ಲಿ ನಾವು ಉಪಯೋಗಿಸುವ ಸಂಖ್ಯಾ ಪದ್ಧತಿಯಾಗಿದೆ. ಇನ್ನೊಂದ್ಸಲ ನಾನು ಕ್ಲಿಯರ್ ಆಗಿ ಹೇಳ್ತೇನೆ ನೋಡಿ ಯಾವ ಥರ ಇರುತ್ತಂತ. ಸಂಖ್ಯೆಗಳನ್ನು ನಾವು ಫಸ್ಟು ಮೂರು ಸಂಖ್ಯೆಯ ಗುಂಪನ್ನು ಮಾಡ್ತೇವೆ, ಆಯಿತಾ. ಈ ಮೂರು ಸಂಖ್ಯೆ ಗುಂಪು ಏನಿದೆಯಲ್ಲ, ಈ ಮೂರು ಸಂಖ್ಯೆಯ ಗುಂಪನ್ನು ಮೊದಲು ಸಂಖ್ಯೆಯನ್ನು ವಿಭಾಗ ಮಾಡುವಾಗ ಮೂರು ಸಂಖ್ಯೆಯ ಗುಂಪನ್ನು ಮಾಡ್ತೇವೆ. ಸೊ ಇಲ್ಲಿ ನೋಡ್ಬೋದು ನೀವು, ಈ ಮೂರು ಸಂಖ್ಯೆಯನ್ನು ಒಂದು ಗ್ರೂಪ್ ಮಾಡ್ತೇವೆ. ಈ ಗ್ರೂಪಿಗೆ ನಾವು ಒನ್ಸ್ ಗ್ರೂಪ್ ಅಂತ ಹೇಳ್ತೇವೆ. ಕನ್ನಡದಲ್ಲಿ ಘಟಕಗಳ ಗುಂಪು, ಬಿಡಿ ಸ್ಥಾನ, ಹತ್ತರ ಸ್ಥಾನ ಮತ್ತು ನೂರು ಸ್ಥಾನ ಈ ಗುಂಪಲ್ಲಿ ಬರುತ್ತೆ. ಆ ನಂತರ ಸಂಖ್ಯೆಯನ್ನು ಎರಡು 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 ಸಂಖ್ಯೆಯ ಗುಂಪಲ್ಲಿ ಮಾಡ್ತೇವೆ. ಸೊ ಯೂಶುವಲಿ ನಾವು ಕೊಮ ಹಾಕುವಾಗ ಸಂಖ್ಯೆಗಳನ್ನು ಫಸ್ಟ್ ಮೂರು ಸ್ಥಾನಕ್ಕೆ ಕೊಮ ಕೊಡ್ತೇವೆ, ಆಮೇಲೆ ಫಸ್ಟ್ ನಾವು ಮೂರು ಸಂಖ್ಯೆಗಳಿಗೆ ಕೊಮ ಕೊಡ್ತೇವೆ, ಆಮೇಲೆ ಎರಡು ಸಂಖ್ಯೆ ಕೊಮ ಕೊಡ್ತೇವೆ, ಸೊ ಮತ್ತೆ ಎರಡು ಸಂಖ್ಯೆಗೆ ಕೊಮ ಕೊಡ್ತೇವೆ, ಆಯಿತಾ. ಸೊ ಫಸ್ಟಿಗೆ ನಾವು ಈ ಮೂರು ಏನು ಗುಂಪು ಮಾಡ್ತೇವೆ, ಈ ಗುಂಪು ಒನ್ಸ್ ಗ್ರೂಪ್ ಅಂತ ನಾವು ಹೇಳ್ತೇವೆ. ಕನ್ನಡದಲ್ಲಿ ಘಟಕಗಳ ಗುಂಪು ಅಂತ ನಾವು ಕರಿತೇವೆ. ಸಂಖ್ಯೆನ ಓದುವಾಗ ಕೂಡ ಗುಂಪಿನ ಪ್ರಕಾರ ಸಂಖ್ಯೆನ ಓದಬೇಕಾಗುತ್ತೆ, ಆಯಿತಾ. ಘಟಕಗಳ ಗುಂಪಲ್ಲಿ ನೋಡಿ ಇದನ್ನು ಇದೆ ಏಳ್ನೂರ ಹದಿನಾರು ಅಂತ ಓದ್ತಾನು, ಸೆವೆನ್ ಹಂಡ್ರೆಡ್ ಸಿಕ್ಸ್ಟೀನ್ ಅಂತ ನಾವು ಇದನ್ನು ಓದಬೇಕಾಗುತ್ತೆ. ಅದನ್ನು ಬಿಟ್ಟು ನೆಕ್ಸ್ಟು ತೌಸಂಡ್ಸ್ ಗ್ರೂಪ್ ಬರುತ್ತಲ್ವ, ಸೊ ತೌಸಂಡ್ ಗ್ರೂಪಲ್ಲಿ ಟ್ವೆಂಟಿ ತ್ರೀ ಅಂತ ಇದೆ. ಸೊ ಗುಂಪಲ್ಲಿ ಯಾವ ಸಂಖ್ಯೆ ಇದೆ? ಇಪ್ಪತ್ತ್ಮೂರು ಅಷ್ಟೇ ಇದೆ. ಸೊ ಅದನ್ನು ಇಪ್ಪತ್ತ್ಮೂರು ಅಷ್ಟೇ ಓದಬೇಕು. ಇಪ್ಪತ್ತ್ಮೂರು ಅಂತ ಓದಿ ಜೊತೆಗೆ ಗುಂಪಿನ ಹೆಸರು ಯಾವುದು? ಸಾವಿರ ಗುಂಪು, ಇಪ್ಪತ್ತ್ಮೂರು ಸಾವಿರದ ಏಳ್ನೂರ ಹದಿನಾರು, twenty three thousand seven hundred sixteen ಅಂತ ಓದ್ತೇವೆ. ಸೊ ನೆಕ್ಸ್ಟ್ ಬಂದು ಲ್ಯಾಕ್ ಗ್ರೂಪಲ್ಲಿ, ಲ್ಯಾಕ್ ಗ್ರೂಪನ್ನು ನಾವು ಟೂ ಎರಡು ಗುಂಪನ್ನು ಮಾಡಿದ್ದೇವೆ. ಎರಡು ಸಂಖ್ಯೆ ಇದೆ, ಇಪ್ಪತ್ತೈದು ಸಂಖ್ಯೆಯಲ್ಲಿ ಎರಡು ಮತ್ತು ಐದು. ಸೊ ಟೂ ಫೈವ್ ಅಂತ ಇದೆ. ಸೊ ಟ್ವೆಂಟಿ ಫೈವ್ ಅಂತ ಓದಿ twenty five lakh twenty three thousand seven hundred sixteen. Ones ಅಂತ ಓದೋ ಅವಶ್ಯಕತೆ ಇಲ್ಲ, ಅದು ಗ್ರೂಪ್, ಆಯಿತಾ. ಸೊ ಹೀಗೆ ಹಿಂದೂ ಅರೇಬಿಕ್ ಪದ್ಧತಿಯಲ್ಲಿ ನಾವು ಮೊದಲು ಮೂರು ಸಂಖ್ಯೆ ಗುಂಪಿರುತ್ತೆ, ಆಮೇಲೆ ಎರಡು ಸಂಖ್ಯೆ ಗುಂಪಿದೆ, ಆಮೇಲೆ ಮತ್ತೆ ಎರಡು ಸಂಖ್ಯೆ, ಮತ್ತೆ ಎರಡು ಸಂಖ್ಯೆ ಗುಂಪನ್ನು ಮಾಡ್ತೇವೆ. ಮೊದಲ ಗುಂಪಿನ ಹೆಸರು ಘಟಕಗಳ ಗುಂಪು ಅಥವಾ ಒನ್ಸ್ ಗ್ರೂಪ್, ಹಾಗೆ ಬಂದು ಥೌಸಂಡ್ಸ್ ಗ್ರೂಪ್ ಸಾವಿರಗಳ ಗುಂಪು, ನೆಕ್ಸ್ಟ್ ಲ್ಯಾಕ್ ಗ್ರೂಪ್ ಲಕ್ಷಗಳ ಗುಂಪು, ಹಾಗೆ ಕ್ರೋ ಗ್ರೂಪ್ ಕೋಟಿಯ ಗುಂಪು. ಸಂಖ್ಯೆನ ಓದುವಾಗ ಗುಂಪಿನ ಹೆಸರನ್ನ ಸೇರಿಸಿ ಓದಬೇಕು. ಸೊ ಆ ಗುಂಪಲ್ಲಿ ಎಷ್ಟು ಅಂಕೆಗಳಿವೆ ಅದನ್ನು ಸೇರಿಸಿ ನಾವು ಗುಂಪಿನ ಹೆಸರನ್ನು ತಗೊಂಡು ಓದ್ತೇವೆ. ಸೊ ನೋಡಿ, ಇದನ್ನು ಹೇಗೆ ಓದಬೇಕು ಅಂತ ತೋರಿಸ್ತೇನೆ. ಸೊ ಮೊದಲು ಬಿಳಿ ಸ್ಥಾನದ ಗುಂಪನ್ನು, ಘಟಕಗಳ ಗುಂಪನ್ನು ಮೂರು ಸಂಖ್ಯೆ ಓದ್ತೀರಾ. ಸೊ ಹಾಗೆ ಇಲ್ಲಿಂದ ಬರೋಣ, ಆಯಿತಾ? ಫಸ್ಟ್ ಮೂರು ಸಂಖ್ಯೆ ಕೊಮ ಹಾಕ್ತೀರಾ, ಆಮೇಲೆ ಎರಡು ಸಂಖ್ಯೆ ಕೊಮ ಹಾಕ್ತೀರಾ, ಆಮೇಲೆ ಎರಡು ಸಂಖ್ಯೆ ಕೊಮ ಹಾಕ್ತೀರಾ. ಸೊ ಈ ಗ್ರೂಪಲ್ಲಿ ಎರಡು ಸಂಖ್ಯೆ ಇದೆ. ಸೊ ಫೋರ್ಟಿ ತ್ರೀ ಅಂತ ಓದಿ. Forty three is in crore group. So forty three crore twenty five lakh twenty three thousand so ಹಾಗೆ ಸೆವೆನ್ ಹಂಡ್ರೆಡ್ ಆ್ಯಂಡ್ ಸಿಕ್ಸ್ಟೀನ್ ಅಂತ ಓದಬೇಕಾಗುತ್ತೆ. ಕನ್ನಡದಲ್ಲಿ ನೋಡಿ, ಕಾಮ ಹಾಕ್ತೀರಾ, ಇಲ್ಲಿ ಕಾಮ ಹಾಕ್ತೀರಾ, ಇಲ್ಲಿ ಕಾಮ ಹಾಕ್ತೀರಾ. ನೋಡಿ, ಸರಿಯಾಗಿ ನೋಡಿ, ಘಟಕಗಳ ಗುಂಪಲ್ಲಿ ಮೂರು ಸಂಖ್ಯೆ ನಾವು ಬಿಟ್ಟಿದ್ದೇವೆ, ಒಂದು ಗುಂಪು ಮಾಡಿದ್ದೇವೆ. ಹಾಗೆ ಸಾವಿರ ಗುಂಪಲ್ಲಿ ಎರಡು ಸಂಖ್ಯೆ ಇದೆ, ಲಕ್ಷಗಳ ಗುಂಪಲ್ಲಿ ಎರಡು ಸಂಖ್ಯೆ ಇದೆ, ಹಾಗೆ ಕೋಟಿಯ ಗುಂಪಲ್ಲಿ ಕೂಡ ಎರಡು ಸಂಖ್ಯೆ ಇದೆ. ಸೊ ಓದುವಾಗ ನಲವತ್ತ್ಮೂರು ಯಾವ ಗುಂಪಿದು? ಕೋಟಿಗಳ ಗುಂಪು. ನಲವತ್ತ್ಮೂರು ಕೋಟಿ ಇಪ್ಪತ್ತೈದು ಲಕ್ಷದ ಇಪ್ಪತ್ತ್ಮೂರು ಸಾವಿರದ ಏಳ್ನೂರ ಹದಿನಾರು. ಈ ಥರ ನಾವು ಸಂಖ್ಯೆಗಳನ್ನು ಓದ್ತೇವೆ. ಸೊ ಹಾಗೆ ಇದನ್ನು ನಾವು ಭಾರತೀಯ ಪದ್ಧತಿ ಅಂತೇವೆ ಅಥವಾ ಹಿಂದೂ ಅರೇಬಿಕ್ ಪದ್ಧತಿ. ನಾವು ಭಾರತದಲ್ಲಿ ಯೂಸ್ ಮಾಡುವ ಇದೇ ನಂಬರ್ ಸಿಸ್ಟಮ್ ಆಗಿದೆ, ಆಯಿತಾ? ಸೊ ಲಕ್ಷ ಕೋಟಿ ಆ ಥರ ಇರುತ್ತೆ. ಸೊ ಬಿಳಿಯ ಗುಂಪು, ಸಾವಿರ ಗುಂಪು, ಲಕ್ಷದ ಗುಂಪು, ಕೋಟಿಯ ಗುಂಪು. Ones group, thousands group, lakh group and crore group. ಇದು ಹಿಂದೂ ಅರೇಬಿಕ್ ಪದ್ಧತಿಯ ಸ್ಥಾನಬೆಲೆಯ ಕೋಷ್ಟಕ ಆಗಿದೆ. ಈ ಕೋಷ್ಟಕದ ಪಿಕ್ಚರ್ನ ನಾನು ವಿಡಿಯೋದಲ್ಲಿ ಹಾಕ್ತೇನೆ, ಸರಿಯಾಗಿ ನೋಡಿಕೊಂಡು ಸರಿಯಾಗಿ ಬರ್ಕೊಳ್ಳಿ, ಸರಿಯಾಗಿ ಪ್ರಾಕ್ಟೀಸ್ ಮಾಡಿ. ನಿಮಗೆ ಒಂದು ಅಂಕೆಯ ಸಂಖ್ಯೆಯಿಂದ ಹಿಡಿದು ಏಳು ಅಂಕೆ, ಎಂಟು ಅಂಕೆಯ ಸಂಖ್ಯೆಯವರೆಗೆ ನೀವು ಸಂಖ್ಯೆಗಳನ್ನು ಆರಾಮಾಗಿ ಓದ್ಬೋದು. ಕರೆಕ್ಟಾಗಿ ಹೋಮ್ವರ್ಕ್ನ ಮಾಡಿ. ನಾನು ಹೋಮ್ವರ್ಕ್ನ ಕೂಡ ಕೊಡ್ತೇನೆ. ಸರಿಯಾಗಿ ಹೋಮ್ವರ್ಕ್ ಮಾಡಿದರೆ ನಿಮಗೆಲ್ಲನೂ ಕರೆಕ್ಟ್ ಅರ್ಥ ಆಗುತ್ತೆ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ ನನಗೆ. ಸೊ ನಾನು ಆ ಡೌಟ್ನ ಪರಿಹಾರ ಮಾಡ್ತೇನೆ. ಓಕೆ, ನೋಡೋಣ ಸಂಖ್ಯೆಯನ್ನು ಯಾವ ಥರ ಓದಬೇಕು ಅಂತ ನಾನು ಹೇಳ್ಕೊಡ್ತೇನೆ ನೋಡಿ. ಹಿಂದೂ ಅರೇಬಿಕ್ ಪದ್ಧತಿಯಲ್ಲಿ according to the Indian system, ಆಯಿತಾ? ಹಿಂದೂ ಅರೇಬಿಕ್ ಪದ್ಧತಿ, ಭಾರತೀಯ ಪದ್ಧತಿಯಲ್ಲಿ ಒಂದು ಸಂಖ್ಯೆ ಇರುತ್ತೆ. ಸಂಖ್ಯೆಗೆ ನಾವು ಏನು ಮಾಡಬೇಕು? ಕೊಮ ಹಾಕಬೇಕು. ಫಾರ್ ಎಕ್ಸಾಂಪಲ್ ನೋಡಿ, ನಾನು ಮೂರು ಸಂಖ್ಯೆ ಕೊಮ ಹಾಕಿದ್ದೇನೆ. ಈ ಗುಂಪಿಗೆ ನಾನು ಘಟಕಗಳ ಗುಂಪು ಅಥವಾ ಒನ್ಸ್ ಗ್ರೂಪ್ ಅಂತ ಕರೀತೇನೆ. ಸೊ ಹಾಗೆ ನೆಕ್ಸ್ಟ್ ಬರೋ ಎರಡು ಸಂಖ್ಯೆಗಳಿಗೆ ಸಾವಿರಗಳ ಗುಂಪು ಅಥವಾ ಥೌಸಂಡ್ಸ್ ಗ್ರೂಪ್ ಅಂತ ಹೇಳ್ತೇನೆ. ಸೊ ಹಾಗೆ ನೆಕ್ಸ್ಟ್ ಬರೋ ಗುಂಪಿಗೆ ಲಕ್ಷಗಳ ಗುಂಪು, ಲ್ಯಾಕ್ ಗ್ರೂಪ್ ಅಂತ ಹೇಳ್ತೇವೆ. ಸೊ ಹಾಗೆ ಬರೋ ಗುಂಪಿಗೆ ಕೋಟಿಯ ಗುಂಪು. ನಾನು ಇಲ್ಲಿ ಬರೆದು ಬಿಡ್ತೇನೆ. ಇದು ಘಟಕಗಳ ಗುಂಪು, ಆಯಿತಾ? ಒನ್ಸ್ ಗ್ರೂಪ್, ಇದು ಥೌಸಂಡ್ಸ್ ಗ್ರೂಪ್, ಇದು ಲ್ಯಾಕ್ ಗ್ರೂಪ್, ಹಾಗೆ ಇದು ಕ್ರೋ ಗ್ರೂಪ್. ಸೊ ನಿಮಗೆ ಈಸಿಯಾಗಿ ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ. ಸೊ ನಾವು ಏನು ಮಾಡಬೇಕು ಅನ್ನೋದನ್ನು ಕರೆಕ್ಟಾಗಿ ನಾನು ಹೇಳ್ಕೊಡ್ತೇನೆ ನೋಡಿ. ಇದು ಒನ್ಸ್ ಗ್ರೂಪ್, ಇದು ಥೌಸಂಡ್ಸ್ ಗ್ರೂಪ್, ಇದು ಲ್ಯಾಕ್ ಗ್ರೂಪ್, ಹಾಗೆ ಇದು ಕ್ರೋ ಗ್ರೂಪ್. ಸೊ ಸಂಖ್ಯೆನ ಓದುವಾಗ ನಾನು ಬಂದೆ ನೋಡಿ, ಫೋರ್ಟಿ ತ್ರೀ ಕ್ರೋ, ನಲವತ್ತ್ಮೂರು ಯಾವ ಗುಂಪಿನಲ್ಲಿದೆ? ಕೋಟಿಯ ಗುಂಪಲ್ಲಿದೆ. ಸೊ ನಲವತ್ತ್ಮೂರು ಕೋಟಿ twenty five lakh. So twenty five lakh ಲಕ್ಷದ ಗುಂಪಲ್ಲಿದೆ, ಇಪ್ಪತ್ತೈದು ಲಕ್ಷದ ಇಪ್ಪತ್ತ್ಮೂರು ಸಾವಿರದ ಏಳ್ನೂರ ಹದಿನಾರು. ಸೊ ಇದು ಬರ್ದೇನು ನೋಡಿ, ಕರೆಕ್ಟಾಗಿ ನಿಮ್ಗೆ ಅರ್ಥ ಆಗುತ್ತೆ. ಸೊ ಸಂಖ್ಯೆಯನ್ನು ಬರೆಯುವಾಗ ಒಂದು ಸಂಖ್ಯೆ ಇರುತ್ತೆ, ಕೊಮ ಹಾಕಬೇಕು, ಕೊಮ ಹಾಕಿದನ್ನು ಸರಿಯಾಗಿ ಓದಬೇಕು. ಸೊ ಇನ್ನೊಂದು ನಾನು ಸಂಖ್ಯೆ ಕೊಡ್ತೇನೆ. ಫಾರ್ ಎಕ್ಸಾಂಪಲ್ ಈಗ ಒಂದು ಸಂಖ್ಯೆ ಇದೆ ಅನ್ಕೊಳ್ಳಿ, ಇಲ್ಲೊಂದು ಸಂಖ್ಯೆ ಇದೆ ನೋಡಿ. ಸೊ ಒಂದು ಸಂಖ್ಯೆ ಕೊಟ್ಟಾಗ ಸೊ ನಾವೇನು ಮಾಡಬೇಕು ಅಂತ ಒಂದ್ಸಲ ಕರೆಕ್ಟಾಗಿ ಹೇಳ್ತೇನೆ, ಕರೆಕ್ಟಾಗಿ ನೋಡ್ಕೊಳ್ಳಿ ಏನು ಮಾಡಬೇಕು ಅಂತ. ಸೊ ಫಸ್ಟ್ ಮೂರು ಸಂಖ್ಯೆಗೆ ಕಾಮ ಕೊಡಬೇಕಾಗುತ್ತೆ. ಈ ಗುಂಪು ಬಿಡಿಯ ಗುಂಪಾಗಿರುತ್ತೆ, ಯೂನಿಟ್ಸ್ ಗ್ರೂಪ್ ಅಂತ ನಾವು ಹೇಳ್ತೇವೆ ಅಥವಾ ಘಟಕಗಳ ಗುಂಪು ಅಂತೇವೆ. ಹಾಗೆ ನೆಕ್ಸ್ಟ್ ಎರಡು ಸಂಖ್ಯೆಗೆ ಕಾಮ ಹಾಕಬೇಕು, ಇದು ಸಾವಿರದ ಗುಂಪು. ನೆಕ್ಸ್ಟ್ ಮತ್ತೆ ಎರಡು ಸಂಖ್ಯೆ ಕಾಮ ಹಾಕ್ತೇವೆ, ಇದು ಲಕ್ಷದ ಗುಂಪು, ಹಾಗೆ ಇದು ಕೋಟಿಯ ಗುಂಪು. ಸಂಖ್ಯೆಯನ್ನು ಓದುವಾಗ ಏನು ಮಾಡ್ತೇವೆ, ಮೂವತ್ತೈದು ಕೋಟಿಯ ಅರವತ್ನಾಲ್ಕು ಲಕ್ಷದ ಹದಿನಾಲ್ಕು ಸಾವಿರದ ಮುನ್ನೂರ ಹದಿನೈದು ಅಂತ ನೀಟಾಗಿ ಓದ್ಬೋದು. ಇಂಗ್ಲೀಷಲ್ಲಿ ಓದುವಾಗ thirty five crore sixty four lakh fourteen thousand three hundred fifteen. ಈ ಥರ ನಾವು ಸಂಖ್ಯೆಗಳನ್ನು ಗುಂಪಿನ ವೈಸ್ ಓದ್ತೇವೆ, ಆಯಿತಾ? ಇದು ಹಿಂದೂ ಅರೇಬಿಕ್ ಪದ್ಧತಿ ಅಥವಾ ಇಂಡಿಯನ್ ಸಿಸ್ಟಮಲ್ಲಿ ಸಂಖ್ಯೆನ ಯಾವ ಥರ ಓದಬೇಕು ಅನ್ನೋ ಬಗ್ಗೆ ಆಗಿತ್ತು. ನಾವು ಕೆಲವು ಹೋಮ್ವರ್ಕ್ನ ಕೊಡ್ತೇವೆ, ನೀವು ಕೂಡ ಇದೇ ಥರ ಕೋಷ್ಟಕವನ್ನು ಹಾಕ್ಕೊಂಡು ಒಂದು ಟೇಬಲ್ ಕ್ರಿಯೇಟ್ ಮಾಡ್ಕೊಳ್ಳಿ, ಸರಿಯಾಗಿ ಪ್ಲೇಸಸ್ ನೋಡಿ ಕರೆಕ್ಟಾಗಿ ಸಂಖ್ಯೆಯನ್ನು ವರ್ಡ್ಸಲ್ಲಿ ಬರೀಬೇಕು, ಆಯಿತಾ? ಸೊ ನಾನು ಕೊಡ್ತೇನೆ, ಹೀಗೆ ನಂಬರ್ನ ಕೊಡ್ತೇನೆ, ನಾನು ನಂಬರ್ ಡಿಜಿಟ್ಸಲ್ಲಿ ಕೊಡ್ತೇನೆ, ನೀವು ಅದನ್ನು ಸಂಖ್ಯೆಗಳಲ್ಲಿ ಕರೆಕ್ಟಾಗಿ ಅಂಕೆಗಳಲ್ಲಿ ಬರೀಬೇಕು. ಸಂಖ್ಯೆಗಳನ್ನು ಅಂಕೆಗಳಲ್ಲಿ ಅಂದರೆ ಇದು ಈ ಥರ ಹೇಗೆ ಓದ್ತೇವೆ ಅನ್ನೋದನ್ನು ಕರೆಕ್ಟಾಗಿ ಬರೆದು ಇಟ್ಕೋಬೇಕಾಗುತ್ತೆ, ಆಯಿತಾ? ಸರಿಯಾಗಿ ಬರೆದು ಪ್ರಾಕ್ಟೀಸ್ ಮಾಡಿ, ತುಂಬ ಈಸಿಯಾಗಿರುತ್ತೆ. ಇದು ಹಿಂದೂ ಅರೇಬಿಕ್ ಪದ್ಧತಿಯಲ್ಲಿ ಸಂಖ್ಯೆನ ಯಾವ ಥರ ಬರೆಯೋದು ಅನ್ನೋ ಬಗ್ಗೆ ವಿಡಿಯೋ ಆಗಿತ್ತು. ಮಕ್ಕಳೇ, ನಿಮಗೆಲ್ಲ ಅರ್ಥ ಆಗಿದೆ ಅನ್ಕೋತಾನೆ. ಸೊ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ಈ ಅಂತಾರಾಷ್ಟ್ರೀಯ ಪದ್ಧತಿಯಲ್ಲಿ ಸಂಖ್ಯೆನ ಯಾವ ಥರ ಸ್ಪೆಸಿಫೈ ಮಾಡಬೇಕು, ಯಾವ ಥರ ಗುಂಪನ್ನು ಮಾಡಬೇಕು ಅನ್ನೋ ಬಗ್ಗೆ ಹೇಳ್ಕೊಡ್ತೇನೆ. ಧನ್ಯವಾದಗಳು.